ಎರಡನೆಯ ಕ್ವಶನ್ ನೋಡಿ, ಎರಡನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಕೇಳಿದೆ. ಸೆಪ್ಟೆಂಬರ್ ಇವು 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು ಮಕ್ಕಳೇ. ಸೊ ಸಹಾಯಕ ಸೈನ್ಯ ಪದ್ಧತಿ ಅಂತಂದ್ರೆ ಏನು ಮಕ್ಕಳೇ? ಇಲ್ಲಿ ಇದು ಬ್ರಿಟಿಷರು ಮತ್ತು ಭಾರತೀಯ ರಾಜರುಗಳ ನಡುವೆ ನಡೆದಂತಹ ಒಂದು ಸೈನಿಕ ಒಪ್ಪಂದ. ಓಕೆ, ಸೊ ಇದನ್ನ, ಈ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣವಾ? Option A Lord Dalhousie, option B Lord Wellesley, option C Robert Clive, option D Count de Lally. So ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ವೆಲ್ಲೆಸ್ಲಿ. ಇವರು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾರೆ.